ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಪೂರ್ಣ ಮಾಹಿತಿ ನಿಂಬೆಹಣ್ಣಿನ ದೀಪ ಎಷ್ಟು ಹಚ್ಚಬೇಕು, ಏತಕ್ಕೆ ಹಚ್ಚಬೇಕು, ಯಾವ ಕಾಲದಲ್ಲಿ ಹಚ್ಚಬೇಕು ಅನ್ನೋ ಸಂಪೂರ್ಣ ಮಾಹಿತಿ ನಿಮಗಾಗಿ.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ತಕ್ಕಂಥದ್ದು ಒಂದು ನಿಂಬೆಹಣ್ಣಿನ ಆರತಿ. ದೇವಾಲಯಗಳಲ್ಲಿ ಇರತಕ್ಕಂಥ ಮೂರ್ತಿಗಳಿಗೆ ಈ ಬೆಲ್ಲದ ಆರತಿ, ನಿಂಬೆಹಣ್ಣಿನ ಆರತಿ ಬಹಳಷ್ಟು ಪ್ರಾಮುಖ್ಯವಾಗಿರತಕ್ಕಂಥದ್ದು. ಹಾಗಾಗಿ ಪ್ರತಿ ಆಷಾಢ ಮಾಸದಲ್ಲಿಂತಲ್ಲ, ಪ್ರತಿ ಶುಕ್ರವಾರ ಮಂಗಳವಾರದ ದಿವಸ ಮುತ್ತೈದೆಯರು ಹಾಗೂ ಕುಮಾರಿಯರು ಹಾಗೂ ಕನ್ನಿಕೆಯರು ಯಾರು ಬೇಕಾದ್ರೂ ಸಹ ಈ ಒಂದು ಆರತಿಗಳನ್ನ ಮಾಡಬಹುದು. ಅದೇ ರೂಪದಲ್ಲಿ ಇನ್ನೊಂದು ಬಗೆಯ ಆರತಿ ನಿಂಬೆಹಣ್ಣಿನ ಆರತಿ. ನಿಂಬೆಹಣ್ಣಿನ ಏನಪ್ಪಾ ಅಂದ್ರೆ ಶತ್ರು ನಿಗ್ರಹ. ನಮ್ಮಲ್ಲಿರತಕ್ಕಂಥ ಶತ್ರು, ನನಗೆ ಮನುಷ್ಯರೇ ಮನುಷ್ಯರ ಶತ್ರುಗಳಾಗಿ ಬರತಕ್ಕಂಥ ಸಮಯ ಇದು. ಆದರೆ ಮನುಷ್ಯರೇ ಮನುಷ್ಯರನ್ನಾಗಿ ಬರತಕ್ಕಂಥ ಶತ್ರುಗಳಿಗಿಂತ ನಮ್ಮ ಶರೀರದಲ್ಲಿರತಕ್ಕಂಥ ಶತ್ರುಗಳನ್ನ ನಿಗ್ರಹಿಸಲಿಕ್ಕೆ ಬೇಕಾಗಿಯೇ ನಿಂಬೆಹಣ್ಣಿನ ಆರತಿ ಬಹಳಷ್ಟು ಪ್ರಾಮುಖ್ಯವಾಗಿರತಕ್ಕಂಥದ್ದು. ಯಾಕೆ ಅಂತ ಕೇಳಿದ್ರೆ, ನಮ್ಮ ಮನಸ್ಸಿನಲ್ಲಿ, ನಮ್ಮ ಶರೀರದಲ್ಲಿ ಹೇಗೆ ಶತ್ರುಗಳಿದ್ದಾರೆ ಎಂಬತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಗ್ತದೆ. ಶರೀರದಲ್ಲಿರತಕ್ಕಂಥ ಶತ್ರುಗಳು ಅಂತ ಕೇಳಿದ್ರೆ, ಎರಡು ಕಿವಿಯೂ ಶತ್ರುವೆ, ಎರಡು ಕಣ್ಣು ಶತ್ರುವೆ, ಎರಡು ಬಾಯೂ ಶತ್ರುವೆ, ಎರಡು ಕೈಯೂ ಶತ್ರುವೆ, ಎರಡು ಕಾಲು ಶತ್ರುವೆ. ಇದೆಲ್ಲದಕ್ಕಿಂತ ದೊಡ್ಡ ಶತ್ರು ಆಗಿರತಕ್ಕಂಥವನೇ ನಮ್ಮ ಹೃದಯದಲ್ಲಿರತಕ್ಕಂಥವನು. ಹೃದಯವನ್ನ ನಾವು ನಿಷ್ಕಲ್ಮಶವಾಗಿ ಇಟ್ಟುಕೊಂಡಂತ ಸಂದರ್ಭದಲ್ಲಿ ಅದಕ್ಕಿಂತ ದೊಡ್ಡ ಆರತಿಯೇ ಇಲ್ಲ. ಅದನ್ನ ನಿಷ್ಕಲ್ಮಶತೆಯಲ್ಲಿ ನಾವು ಇಟ್ಟುಕೊಳ್ಳೋದು ಹೇಗೆ ಅಂತ ಕೇಳಿದ್ರೆ, ಧ್ಯಾನ, ಜಪ, ತಪ, ಅನುಷ್ಠಾನ, ಭಕ್ತಿ ಯೋಗ, ಜ್ಞಾನ ಯೋಗ ಇತ್ಯಾದಿಗಳನ್ನ ಮಾಡಿ ನಮ್ಮ ಮನಸ್ಸನ್ನ ಆ ಧ್ಯಾನದಲ್ಲಿ ಪರಿಶುದ್ಧ ಪರಿಚಿತ್ತರಾಗಿ ನಾವು ಶರೀರವನ್ನ ನಾವು ಭಗವಂತನಿಗೆ ಸಮರ್ಪಣೆ ಮಾಡಿದಂತ ಸಂದರ್ಭದಲ್ಲಿ ಆ ಜೀವಾತ್ಮದಲ್ಲಿರತಕ್ಕಂಥ ಪರಮಾತ್ಮನನ್ನ ನಾವು ಕಾಣ್ಲಿಕ್ಕೆ ಆಸ್ಪದ ಆಗ್ತದೆ. ಆ ಶರೀರದಲ್ಲಿರತಕ್ಕಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳು ಎಂಬತಕ್ಕಂಥ ಷಡ್ವೈರಿಗಳನ್ನ ನಾವು ನಿಯಂತ್ರಣದಲ್ಲಿ ಇಟ್ಟು ಅವುಗಳನ್ನ ನಮ್ಮ ಶರೀರದಿಂದ ಹೊರಭಾಗಕ್ಕೆ ಹಾಕಲ್ಪಟ್ಟಂತ ಸಂದರ್ಭದಲ್ಲಿ ನಾವು ದೇವಿ ಭಗವಂತನ ಮಕ್ಕಳಾಗಿ ಬರ್ತೇವೆ. ತಕ್ಕಂತಹ ಕಲ್ಮಶಗಳನ್ನ, ಕಾಮ ಕ್ರೋಧಗಳನ್ನ ನಾವು ಹೋಗಲಾಡಿಸಿ ಪರಿಶುದ್ಧ ಚಿತ್ತರಾಗಿದ್ದಾಗ ಇನ್ನೊಬ್ಬರ ಬಗ್ಗೆ ಚಿಂತನೆಯನ್ನು ಬಿಟ್ಟು ತನ್ನ ಚಿಂತನೆಯನ್ನ ನಾವು ನಡೆಸಿ ತನ್ನಲ್ಲಿರತಕ್ಕಂತಹ ಷಡ್ವೈರಿಗಳನ್ನ ನಾವು ಹೋಗಲಾಡಿಸಿದಾಗ ಮಾತ್ರ ಈ ಶರೀರದಲ್ಲಿ ನಾವು ಈ ಜನ್ಮದಲ್ಲಿ ಹುಟ್ಟಿದಕ್ಕೆ ಸಾರ್ಥಕ ಆಗ್ತದೆ.
ಆ ಷಡ್ವೈರಿಗಳನ್ನ ನಿಗ್ರಹಿಸಲಿಕ್ಕೆ ಬೇಕಾಗಿ ನಿಂಬೆಹಣ್ಣಿನ ಆರತಿ ದೇವಿಗೆ ಬಹಳಷ್ಟು ಪ್ರಾಮುಖ್ಯವಾಗಿರತಕ್ಕಂಥದ್ದು. ಯಾಕೆ ನಾವು ಗಣಪತಿಗೆ ನಿಂಬೆಹಣ್ಣಿನ ಆರತಿ ಮಾಡೋದಿಲ್ಲ? ಯಾಕೆ ಈಶ್ವರನಿಗೆ ನಾವು ನಿಂಬೆಹಣ್ಣಿನ ಆರತಿ ಮಾಡೋದಿಲ್ಲ? ಯಾಕೆ ನಾವು ಆಂಜನೇಯನಿಗೆ ನಿಂಬೆಹಣ್ಣಿನ ಆರತಿ ಮಾಡೋದಿಲ್ಲ? ದೇವಿಯಗೆ ಮಾತ್ರ ನಾವು ನಿಂಬೆಹಣ್ಣಿನ ಆರತಿಯನ್ನು ಮಾಡ್ತೇವೆ ಅಂತ ಕೇಳಿದ್ರೆ, ಜನನೀ ಜನ್ಮ ಸೌಖ್ಯಾನಾಂ ವರ್ಧಾನಿ ಕುಲ ಸಂಪ್ರದಾಂ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮ ಪತ್ರಿಕಾ. ನಮಗೆ ಜನ್ಮ ನೀಡಿರತಕ್ಕಂಥವಳೇ ತಾಯಿ. ಅಂತ ಮಹಾತಾಯಿ ಮಕ್ಕಳಾಗಿ ನಾವು ಜನಿಸಿದ್ದೇವೆ. ಆದ್ದರಿಂದ ಒಂದು ಮಗು ತನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಬೇಕು ಅನ್ನತಕ್ಕಂಥ ಚಿಂತನೆ ಇದ್ದಾಗ ಪ್ರಥಮದಲ್ಲಿ ಹೋಗಿ ತನ್ನ ತಾಯಿ ಹತ್ರ ಹೇಳ್ಕೊಳ್ತದೆ, ನನಗೆ ಇಂಥದ್ದು ಬೇಕು ಅಮ್ಮ ಅಂತೇಳಿ ಅಂತ. ಹಾಗಾಗಿ ತಾಯಿ ಆ ಮಗುವಿನ ಆಸೆಯನ್ನು ಈಡೇರಿಸ್ತಾಳೆ. ಹಾಗಾಗಿ ನಾವು ದೇವಿಯಲ್ಲಿ ಆ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ತಾಯಿ ನನ್ನಲ್ಲಿರತಕ್ಕಂಥ ಈ ಷಡ್ವೈರಿಗಳನ್ನ ಶರೀರದಿಂದ ಹೋಗಲಾಡಿಸಿ ನನಗೆ ಮನುಷ್ಯತ್ವದಿಂದ ಬಾಳ್ಲಿಕ್ಕೆ ಆಸ್ಪದವನ್ನ ಮಾಡಿಕೊಡು, ನನ್ನ ಪ್ರಾರ್ಥನೆಯನ್ನ ಈಡೇರಿಸು, ನನ್ನ ಸಂಕಲ್ಪವನ್ನ ಈಡೇರಿಸು, ನನ್ನ ಶರೀರದಲ್ಲಿ ಇರತಕ್ಕಂತಹ, ನನ್ನ ಸಂಸಾರದಲ್ಲಿರತಕ್ಕಂತಹ ತೊಂದರೆಗಳನ್ನ, ದುಃಖ ದುಮ್ಮಾನಗಳನ್ನ ನಿವಾರಣೆ ಮಾಡಿಕೊಡು ತಾಯಿ ಎಂಬತಕ್ಕಂಥ ಚಿಂತನೆಗೆ ಬೇಕಾಗಿಯೇ ನಾವು ಆ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡತಕ್ಕಂಥದ್ದು. ಅದರಲ್ಲಿ ಕೆಲವರು ಎಷ್ಟೋ ಜನ ಬಂದು ಕೇಳ್ತಾರೆ, ನಿಂಬೆಹಣ್ಣನ್ನ ಉಲ್ಟ ಮಾಡಿ ಯಾಕೆ ದೀಪವನ್ನ ಹಚ್ಚಬೇಕು ಎಂಬುದಾಗಿ. ಯಾಕೆಂದ್ರೆ ಆ ನಿಂಬೆಹಣ್ಣಿನ ಉಲ್ಟ ಮಾಡಿದಂತ ಸಂದರ್ಭದಲ್ಲಿ ಅದರ ರಸವನ್ನ ನಾವು ತೆಗೆದು ವಿಸರ್ಜಿಸುತ್ತೇವೆ. ಯಾಕೆಂದ್ರೆ ಅದು ಎಂಜಲ ಮಾಡಬಾರ್ದು ಎಂಬತಕ್ಕಂಥ ಚಿಂತನೆಗೆ ಗಿಡದ ಬೊಡ್ಡೆಗಾಗ್ತವೆ. ಅದರಲ್ಲಿ ಎಷ್ಟೋ ರೀತಿಯ ಸಹಸ್ರಗಟ್ಟಲೆ ಅದರಲ್ಲಿ ಬೀಜಗಳಿರ್ತದೆ. ಆ ಬೀಜ ಇನ್ನೊಂದು ಕಡೆಯಲ್ಲಿ ಹೋಗಿ ಹುಟ್ಟಬೇಕು ಎಂಬತಕ್ಕಂಥ ಚಿಂತನೆಗೆ ಬೀಜವನ್ನ ನಾವು ಒಂದು ಮರದ ಬುಡದಲ್ಲಿ ಹಾಕ್ತೇವೆ. ಅದೇ ರೂಪದಲ್ಲಿ ಅದರ ಭಾಗದಲ್ಲಿ ನರಗಳಿರ್ತವೆ, ನಾಡಿಗಳಿರ್ತದೆ, ಅದೇ ರೀತಿಯಲ್ಲಿ ಒಂದು ಬಿಳಿಯ ಪದರಗಳಿರ್ತದೆ. ಇದೆಲ್ಲವೂ ಸಹ ಮಾಂಸಖಂಡ, ಮೂಳೆ ಇತ್ಯಾದಿಗಳು ಎಂಬತಕ್ಕಂಥ ಚಿಂತನೆಗೆ ಬೇಕಾಗಿ ಒಳಭಾಗದಲ್ಲಿರತಕ್ಕಂಥ ಪದರದಿಂದ ನಾವು ದೀಪಾರಾಧನೆಯನ್ನು ಮಾಡಿದಾಗ ನಮ್ಮ ಶರೀರದಲ್ಲಿರತಕ್ಕಂಥ ಅಂತರಾತ್ಮದ ಒಳಗಡೆ ಇರತಕ್ಕಂತಹ ಕಲ್ಮಶಗಳನ್ನ ನಾವು ಪರಿಶುದ್ಧವಾಗಿ ಇಟ್ಟುಕೊಳ್ಳಿಕ್ಕೆ ಆಸ್ಪದ ಆಗ್ತದೆ. ಆ ರಸವನ್ನ ಸುರಿಯತಕ್ಕಂಥ ಉದ್ದೇಶ ಏನಪ್ಪಾ ಅಂತ ಕೇಳಿದ್ರೆ, ನಾವು ಹಚ್ಚತಕ್ಕಂಥ ನಿಂಬೆ ಹಣ್ಣಿನ ದೀಪದಿಂದ ನಮ್ಮ ಶರೀರದಲ್ಲಿರತಕ್ಕಂತಹ ಈ ಕಲ್ಮಶಗಳು ವಿಸರ್ಜನೆ ಆಗ್ಲಿ, ಶರೀರದಿಂದ ಹೊರಭಾಗದಿಂದ ಹೋಗ್ಲಿ ತಾಯಿ, ನನ್ನ ಜೀವನಕ್ಕೆ ಬೆಳಕನ್ನ ಕೊಡು ಎಂಬತಕ್ಕಂಥ ಚಿಂತನೆಗೆ ಆ ನಿಂಬೆ ಹಣ್ಣಿನ ರಸವನ್ನ ನಾವು ವಿಸರ್ಜಿಸಲ್ಪಟ್ಟು ಅದನ್ನ ತಲಕೆಳಗಾಗಿ ಮಾಡಿ ಆ ದೀಪಾರಾಧನೆಯನ್ನ ಮಾಡತಕ್ಕಂಥದ್ದು. ದೀಪಾರಾಧನೆಯಲ್ಲಿ ನಾವು ತುಪ್ಪ ಮತ್ತು ಬತ್ತಿಯನ್ನು ಹಚ್ಚತಕ್ಕಂಥ ಉದ್ದೇಶ ಏನಪ್ಪಾ ಅಂದ್ರೆ, ತುಪ್ಪ ಆದ್ಯವರ್ಧಕ, ಬತ್ತಿ ನಮ್ಮ ಕರ್ಮ ಕಾರಕ. ಆದ್ದರಿಂದ ಶನೇಶ್ವರನ ನಿಮಿತ್ತವಾಗಿರತಕ್ಕಂತಹ ಹತ್ತಿಯ ಬತ್ತಿಯಲ್ಲಿ ತುಪ್ಪವನ್ನು ಹಾಕಿ ಹಚ್ಚಿದಂತಹ ಸಂದರ್ಭದಲ್ಲಿ ಆ ಲೋಪದೋಷಗಳು ಬಿಡುಗಡೆಯಾಗ್ಲಿಕ್ಕಾಗ್ತದೆ, ಶಕ್ತಿ ವೃದ್ಧಿ ಆಗ್ತದೆ, ಜ್ಞಾನ ವೃದ್ಧಿ ಆಗ್ತದೆ, ಮನಸ್ಸು ನಿಷ್ಕಲ್ಮಶತೆಯಿಂದ ಇರ್ಲಿಕ್ಕಾಗ್ತದೆ. ಆ ಬತ್ತಿ ಹೇಗೆ ನೇರವಾಗಿ ಉರಿದುಕೊಂಡು ಉರಿದುಕೊಂಡು ಹೋಗ್ತದೋ ಅದೇ ರೀತಿಯಲ್ಲಿ ನಮ್ಮ ಕರ್ಮಗಳಲ್ಲಿ ಶರೀರದಲ್ಲಿರತಕ್ಕಂತಹ ಕರ್ಮಗಳು ಸಹ ನಿವಾರಣೆ ಆಗ್ತದೆ. ಕೊನೆಯಲ್ಲಿ ಬತ್ತಿಯಲ್ಲಿ ಭಾಗ ಉಳಿದಿರತಕ್ಕಂಥದ್ದೇನಪ್ಪ ಅಂದ್ರೆ ಕಿಟ್ಟ. ಕಿಟ್ಟ ಅಂದ್ರೆ ಕಪ್ಪುವಿನ ಮಸಿ, ಅದೇ ನಮ್ಮ ಕರ್ಮ. ಅದಕ್ಕೆ ಒಂದು ಬತ್ತಿಯನ್ನ ಹಾಕಿದ ನಂತರ ಮನೆಯಲ್ಲಿ ಮಾರನೇ ದಿವಸ ದೀಪವನ್ನು ಹಚ್ಚಬೇಕಾದ್ರೆ ಕಿಟ್ಟವನ್ನ ತೆಗಿತೇವೆ. ಯಾಕೆಂದ್ರೆ ಇಷ್ಟು ಸಮಯದಲ್ಲಿ 24 ಗಂಟೆಯಲ್ಲಿ ನನ್ನ ಗ್ರಹದಲ್ಲಿ ಬಂದಿರತಕ್ಕಂತಹ ಸರ್ವ ಕರ್ಮಗಳನ್ನ ಬಿಡುಗಡೆ ಮಾಡಿದ್ಯ ಪರಮಾತ್ಮ ಎಂಬತಕ್ಕಂಥ ಕಿಟ್ಟವನ್ನ ತೆಗೆದು ಹಚ್ಚತಕ್ಕಂಥದ್ದು. ನಮ್ಮ ಅದೇ ರೂಪದಲ್ಲಿ ದೇವಸ್ಥಾನಗಳಲ್ಲಿ ಇವತ್ತು ಹಚ್ಚಿದ ಬತ್ತಿ ಮಾರನೇ ದಿವಸಕ್ಕೆ ಇರುವುದಿಲ್ಲ. ಯಾಕೆ ಅಂತ ಕೇಳಿದ್ರೆ ಆ 24 ಗಂಟೆಯಲ್ಲಿ ಪ್ರಶಾಂತ ಚಿತ್ತನಾಗಿ ಸಹಸ್ರಗಟ್ಲೆಯಲ್ಲಿ ಭಕ್ತರು ಬಂದು ಆ ಒಂದು ಭಗವಂತನನ್ನ ಪ್ರಾರ್ಥನೆಯನ್ನು ಮಾಡಿರತಕ್ಕಂಥ ಇಷ್ಟ ಕಾಮ್ಯಾರ್ಥವನ್ನ ಈಡೇರಿಸಬೇಕಾದ್ರೆ ಅಷ್ಟು ಭಕ್ತಾದಿಗಳ ಒಂದು ದೋಷಗಳನ್ನ ಅವನು ನಿಗ್ರಹಿಸಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ಅದು ಮೈಲಿಗೆ ಆಯಿತು ಎಂಬತಕ್ಕಂಥ ಚಿಂತನೆಗೆ ಮಾರನೇ ದಿವಸಕ್ಕೆ ಬೇರೆ ಬತ್ತಿ ಹಾಕತಕ್ಕಂಥ ವಿಧಿವಿಧಾನಗಳಿರತಕ್ಕಂಥದ್ದು. ಹಾಗೆ ನಿಂಬೆ ಹಣ್ಣಿನಲ್ಲಿ ಆ ಒಂದು ಶ್ರೇಷ್ಠತೆ, ನಮ್ಮ ಶರೀರದ ಪಂಚೇಂದ್ರಿಯಗಳಲ್ಲಿ ಬಂದಿರತಕ್ಕಂತಹ ಕರ್ಮಗಳನ್ನು ನಿವಾರಣೆ ಮಾಡಿ ಧರ್ಮ ಸಮೃದ್ಧಿಗೋಸ್ಕರವಾಗಿ, ಜ್ಞಾನ ಸಮೃದ್ಧಿಗೋಸ್ಕರವಾಗಿ, ಭಕ್ತಿ ಸಮೃದ್ಧಿಗೋಸ್ಕರವಾಗಿ ಹಚ್ಚಲ್ಪಡತಕ್ಕಂಥದ್ದೇ ನಿಂಬೆ ಹಣ್ಣಿನ ಆರತಿ. ಇವುಗಳನ್ನು ಆರತಿಯನ್ನ ಮಾಡಬೇಕಾದ್ರೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನೇ ಹಾಕಿ ಯಾಕೆ ಮಾಡಬೇಕು ಎಂಬತಕ್ಕಂಥ ಒಂದು ಪ್ರಶ್ನೆ ಬರ್ತದೆ. ಅಕ್ಕಿ ಚಂದ್ರನ ನಿಮಿತ್ತ. ಆ ಚಂದ್ರನ ನಿಮಿತ್ತವಾಗಿ ಚಂದ್ರನಿಂದ ನಮಗೆ ಸಿಕ್ಕತಕ್ಕಂಥದ್ದು ಜ್ಞಾನ ಅಲ್ಲ, ಅಜ್ಞಾನ. ಯಾಕೆ ಅಂದ್ರೆ ಅವನು ಕತ್ತಲನ್ನ ಕೊಡತಕ್ಕಂಥವನು. ಆದ್ದರಿಂದ ಆ ಕತ್ತಲನ್ನು ಹೋಗಲಾಡಿಸಿ ನಮಗೆ ಬೆಳಕನ್ನ ಕೊಡತಕ್ಕಂಥದ್ದು. ಅಲ್ಲಿ ಚಂದ್ರಗ್ರಹನಿದ್ದಾನೆ, ಶನಿಗ್ರಹನಿದ್ದಾನೆ, ಮೃತ್ಯುಂಜಯ ಗ್ರಹನಿದ್ದಾನೆ. ಎಲ್ಲ ಗ್ರಹಗಳಿಗಿಂತಲೂ ದೊಡ್ಡ ಜ್ಞಾನವಾಗಿರತಕ್ಕಂಥದ್ದೇ ಜ್ಯೋತಿ ಜ್ಞಾನ. ಆ ಜ್ಯೋತಿ ಸ್ವರೂಪನಾಗಿರತಕ್ಕಂಥ ಭಗವಂತನನ್ನ ನಾವು ಪ್ರತ್ಯಕ್ಷವಾಗಿ ಕಾಣತಕ್ಕಂಥ ಒಂದು ವಿಧಿವಿಧಾನಗಳೇ ಈ ಒಂದು ದೀಪಾರಾಧನೆಯಲ್ಲಿ, ಆರತಿಯಲ್ಲಿ, ಮಹಾಮಂಗಳಾರತಿಯಲ್ಲಿ.
ಭಗವಂತನನ್ನ ಸಂತೃಪ್ತಿ ಪಡಿಸತಕ್ಕಂಥದ್ದೇ ಆರತಿ ಮತ್ತು ಮಂಗಳಾರತಿಯಿಂದ ಮಾತ್ರ ಸಾಧ್ಯ. ಅವನು ಪರಿಪೂರ್ಣ ಚಿತ್ತನಾಗಿ ನಮ್ಮನ್ನ ಹರಸಿ ಆಶೀರ್ವದಿಸಬೇಕು ಎಂಬತಕ್ಕಂಥ ಚಿಂತನೆ ಇದ್ದಾಗ ಮಾತ್ರ ಈ ಆರತಿಯಿಂದ ಸಾಧ್ಯತೆ. ಆದ್ದರಿಂದ ಭಗವಂತನಿಗೆ ನಾನಾ ವಿಧವಾದ ಆರತಿಗಳಲ್ಲಿ, ನಾನಾ ರೂಪಗಳಲ್ಲಿ, ನಾನಾ ಭಂಗಿಗಳಲ್ಲಿ ಆರತಿಯನ್ನ ಮಾಡತಕ್ಕಂಥದ್ದು. ಒಂದು 108 ರೀತಿಯ ಆರತಿಗಳಿವೆ. ಆ 108 ರೀತಿಯ ಆರತಿಗಳನ್ನಿಂದನೂ ಭಗವಂತನನ್ನ ತೃಪ್ತಿಗೊಳಿಸ್ಲಿ ಸಾಧ್ಯತೆ ಇರುವುದಿಲ್ಲ. ಆದರೆ ಮನುಷ್ಯನನ್ನೇ ತೃಪ್ತಿಗೊಳಿಸ್ಲಿಕ್ಕೆ ಸಾಧ್ಯತೆ ಇಲ್ಲದೆ ಇರಬೇಕಾದ್ರೆ ಭಗವಂತನಿಗೆ ಒಂದೇ ಆರತಿ ಬೇಕಾಗಿರುವಂಥದ್ದು, ಅದು ಜೀವಾತ್ಮ ಪರಮಾತ್ಮನ ಆರತಿ. ಆದ್ದರಿಂದ ಯಾವ ಒಬ್ಬ ಭಕ್ತನು ಆ ಜೀವಾತ್ಮ ಪರಮಾತ್ಮನನ್ನ ಪರಿಶುದ್ಧವಾಗಿಟ್ಟುಕೊಂಡು ಆ ಭಗವಂತನಿಗೆ ಆರತಿಯನ್ನ ಮಾಡ್ತಾನೋ ಆರತಿಯೇ ಮಹಾಮಂಗಳಾರತಿ ಆಗ್ತದೆ. ಅದೇ ಮನುಷ್ಯನಿಗೆ ಸನ್ಮಂಗಳವನ್ನ ಉಂಟು ಮಾಡುತ್ತದೆ ಎಂಬುದಕ್ಕೆ ಬೇಕಾಗಿ ಆಷಾಢ ಮಾಸದಲ್ಲಿ ಈ ಒಂದು ಗೂಢಾರತಿ ಅಂದ್ರೆ ಬೆಲ್ಲದ ಆರತಿ, ನಿಂಬೆಹಣ್ಣಿನ ಆರತಿ ಬಹಳಷ್ಟು ಪ್ರಾಮುಖ್ಯವಾಗಿರತಕ್ಕಂಥದ್ದು.
ಎಷ್ಟೆಷ್ಟು ದೀಪ?
ದೀಪ ಹಚ್ಚತಕ್ಕಂಥ ವಿಧಿವಿಧಾನಗಳು. ಬೆಲ್ಲದ ಆರತಿಯಲ್ಲಿ 2 ಹಚ್ಚಬಹುದು, 5 ಹಚ್ಚಬಹುದು. ನಿಂಬೆಹಣ್ಣಿನ ಆರತಿಯಲ್ಲಿ 2 ಹಚ್ಚಬಹುದು, ಆದರೆ ಪ್ರಾಮುಖ್ಯವಾಗಿರತಕ್ಕಂಥದ್ದು 9, ತಪ್ಪಿದ್ರೆ 5. ಪಂಚಮಂ ಕಾರ್ಯಸಿದ್ಧಿ, ಪಂಚೇಂದ್ರಿಯಗಳಲ್ಲಿ ಬಂದಿರತಕ್ಕಂತಹ ಕರ್ಮಗಳನ್ನ, ಷಡ್ವೈರಿಗಳನ್ನ ನಿವಾರಣೆಗೋಸ್ಕರವಾಗಿ 5 ನಿಂಬೆಹಣ್ಣಿನ ಆರತಿ. 9 ಯಾತಕ್ಕೆ ಅಂತ ಕೇಳಿದ್ರೆ, 9 ನವಗ್ರಹಗಳು ನಮಗೆ ನಡೆಯತಕ್ಕಂತಹ ದಶಾಭುಕ್ತಿ, ದಶನಾಥ, ಭುಕ್ತಿನಾಥ, ಅಂತರ್ಭುಕ್ತಿನಾಥ. ಆಗ 9 ಮೂರ್ಲಿ 27, 27 ನಕ್ಷತ್ರಗಳು, 7 2 9 ಆಗ್ತದೆ ಅಲ್ಲಿ. ಅದಕ್ಕೋಸ್ಕರವಾಗಿ 5 9 ಶ್ರೇಷ್ಠತೆಯಲ್ಲಿ ಇರುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ದೀಪ ನಿಂಬೆಹಣ್ಣಿನ ಆರತಿಗೆ ಮತ್ತು ಬೆಲ್ಲದ ಆರತಿಗೆ ಎಣ್ಣೆಯನ್ನು ಉಪಯೋಗಿಸಬಾರ್ದು, ಹಸಿ ನೂಲನ್ನು ಉಪಯೋಗಿಸಬಾರ್ದು. ಹತ್ತಿ ಬತ್ತಿಯಲ್ಲಿ ಆರತಿಯನ್ನು ಮಾಡತಕ್ಕಂಥದ್ದು ಶ್ರೇಷ್ಠಕರ. ಕೆಲವರು ಆಷಾಢ ಮಾಸದಲ್ಲಿ ನಿಂಬೆ ಹಣ್ಣಿನ ಹಾರವನ್ನ ಮಾಡಿ ತಂದು ಒಪ್ಪಿಸ್ತಾರೆ. ಒಪ್ಪಿಸತಕ್ಕಂಥ ಹಾರಗಳಲ್ಲಿ 27, 48, 108 ಶ್ರೇಷ್ಠ. ಯಾಕೆಂದ್ರೆ 108, 8 1 9 ಆಯ್ತು, 48, 8 4 12 ಆಯ್ತು, 12 ರಾಶಿಗಳಾಯ್ತು. 27, 2 7 1 9 ಆಯ್ತು. ನಮ್ಮ ಮನೆಯಲ್ಲಿ ನಾನಾ ವಿಧವಾದಂತ ನಕ್ಷತ್ರಗಳಲ್ಲಿ ಹುಟ್ಟಿದ್ದವರಿದ್ದಾರೆ, ನಾನಾ ರಾಶಿಯವರಿದ್ದಾರೆ, ನಾನಾ ದಶಾಭುಕ್ತಿನಾಥ ದಶೆಯಲ್ಲಿ ಇರತಕ್ಕಂಥವರಿದ್ದಾರೆ. ಇವುಗಳೆಲ್ಲರ ತನ್ನ ಸಂಸಾರದ ನಿವಾರಣೆಗೋಸ್ಕರವಾಗಿ ಮಾಡತಕ್ಕಂಥದ್ದೇ ಈ ನಿಂಬೆಹಣ್ಣಿನ ಒಂದು ಹಾರಗಳು.
ಪ್ರತಿಯೊಂದು ಸಂದರ್ಭದಲ್ಲಿ ಅವಳು ಮಹಾ ಆಷಾಢದಲ್ಲಿ ನಮ್ಮ ಭಕ್ತಾದಿಗಳು ಈ ಒಂದು ಬೆಲ್ಲದ ಆರತಿ, ನಿಂಬೆಹಣ್ಣಿನ ಆರತಿಯನ್ನು ಮಾಡಿ ಶಕ್ತಿ ಪಾರ್ವತಿ ಶ್ರೀ ಸೋಮೇಶ್ವರನ ಸಾನ್ನಿಧ್ಯದಲ್ಲಿ ಆಷಾಢ ಮಾಸದಲ್ಲಿ ಪೂಜೆಯನ್ನು ಸಲ್ಲಿಸಿರುತ್ತಾರೆ. ಅವರ ಇಷ್ಟ ಕಾಮ್ಯಾರ್ಥವನ್ನ ಮಹಾತಾಯಿ ಜಗಜ್ಜನನಿ ಮಹಾಶಕ್ತಿ ಪಾರ್ವತಿಯು ಈಡೇರಿಸಿಕೊಟ್ಟು ಅವರೆಲ್ಲರನ್ನೂ ಸಹ ಮನಸ್ಸಂತೋಷ ಪೂರ್ವಕವಾಗಿ ಹರಸಿ ಆಶೀರ್ವದಿಸಿ ದೀರ್ಘ ಸುಮಂಗಲಿ ಫಲವನ್ನ ಕರುಣಿಸಲಿ ಎಂಬುದಾಗಿ ಹೇಳುತ್ತಾ ಈ ದಿವಸದ ಮಾತನ್ನ ಮುಕ್ತಾಯ ಮಾಡಿ.
ಯಾವ ಸಮಯದಲ್ಲಿ ಹಚ್ಬೇಕು?
ರಾಹುಕಾಲದಲ್ಲಿ ಹಚ್ಚಿದ್ರೆ ಶ್ರೇಷ್ಠತೆ. ರಾಹುಕಾಲದಲ್ಲಿ ಯಾಕೆ ದೇವಿಗೆ ವಿಶೇಷವಾಗಿರತಕ್ಕಂಥದ್ದು ಅಂದ್ರೆ, ರಾಹು ಕೇತುಗಳಿಂದನೇ ಮನುಷ್ಯನ ಜೀವನ ಹಾಳಾಗತಕ್ಕಂಥದ್ದು. ಹಾಗಾಗಿ ಉಗ್ರ ರೂಪತೆಯಲ್ಲಿ ದೇವಿಯನ್ನ ಕಾಣತಕ್ಕಂಥ ಸಾಧ್ಯತೆ ಇರತಕ್ಕಂಥದ್ದೇ ರಾಹುಕಾಲದಲ್ಲಿ. ಆದ್ದರಿಂದ ಆ ತಾಯಿ ಸೌಮ್ಯ ರೂಪದಲ್ಲಿ ಪ್ರಾತಃ ಕಾಲದಲ್ಲಿರ್ತಾಳೆ. ರಾಹು ಕಾಲದಲ್ಲಿ ಉಗ್ರ ರೂಪದಲ್ಲಿ ಇರಬೇಕಾದ್ರೆ ಅವಳ ದೃಷ್ಟಿ ನಾವು ಕೊಡತಕ್ಕಂತ ವಸ್ತುಗಳ ಮೇಲೆ, ನಾವು ಮಾಡತಕ್ಕಂತ ಪೂಜೆಯ ಮೇಲೆ, ನಾವು ಮಾಡತಕ್ಕಂತ ಕೊಡತಕ್ಕಂತ ಭಕ್ಷ್ಯಭೋಜ್ಯಾದಿಗಳ ಮೇಲೆ, ನಾವು ಆ ಮಾಡತಕ್ಕಂತ ಆರತಿಯ ಮೇಲೆ ಇರುವ ಕಾರಣ ಆ ಆರತಿಯೇ ಇಂದ ಅವಳ ಒಂದು ಉಗ್ರ ರೂಪ ಶಾಂತ ಚಿತ್ತಳಾಗ್ಲಿ ಎಂಬತಕ್ಕಂಥ ಚಿಂತನೆಗೆ ಬೇಕಾಗಿ ರಾಹು ಕಾಲದಲ್ಲಿ ದೇವಿಯ ಆರಾಧನೆ ಶ್ರೇಷ್ಠಕರ.